ಆನೆ ಬಂತುಂದಾನೆ. ಯಾವ ಊರಾನೆ? ಬಿಜಾಪುರದ ಆನೆ ಇಲ್ಲಿಗೆ ಯಾಕೆ ಬಂತು?
ನಾನೇ ಗಂಡುಗಲಿ ಎಂದು ಗಂಡವರುಗಳ ಹಿಂಡಿನಲ್ಲಿ ಗಂಡುಗಳ ಗರ್ಜಿಸುವೆ. ಸಾವಿರ ಸಾವಿರ ಅನಿಸ್ಕೊಂಡ್ರುವ ಈ ನಾಗರ ಸೇರಿದ ಸೇರ್ಪಡೆ ಸ್ಥಳಕ್ಕೆ ಹತ್ತು ಸುಳ್ಳು ಶಕ್ತಿಯಾಗಿರ್ತವೆ. ಆ ಬರಬೇಕಾದ್ರೆ ತಮ್ಮ ಕನಕ, ಏ ಕನಕ, ಏ! ಬಂಡಾರ ಬಟ್ಟು ಮಾತಾಡಂದು ನಿನ್ನಂತ ಪುಣ್ಯ ಪುಡಾರಿಗಳು ಭಿಕಾರಿಯಾಗಿ ಬಂದ್ಬಿಡು.
ಏ ಕನಕ, ಇಂಥ ಪುಣ್ಯನ ಹುಡುಕಿಸ್ಬೇಕಂದ್ರೆ ನಿಮ್ಮ ಮೂರ ಜಾಗದಲ್ಲಿ ನಾ ಸರಾಪೇಟನ್ನು ಕಟ್ಟಿಸಿ ನೀವು ಕ್ರಾಂತಿಯಲ್ಲಿ ನಿನ್ನನ್ನು ಸುರಕ್ಷಿತ ಆರಂಭವನ್ನು ಈ ಮಾಡಿದಂತ ನಿಮ್ಮ ಮೂರು ಮಂದಿ ಅಣ್ಣ ತಮ್ಮರಿಗೆ ನತ್ತಿ ಬೆಂಕಿ ಹಚ್ಚ ಏನು ಮಾಡಿ ನಿಂತಿರುವ ನಿಮ್ಮ ಮನೆತನನ್ನು ಮಣ್ಣು ಪಾಲು ಮಾಡಿ ನಾನು ಸತ್ತರೆ ಅಂತಿರುವೆ. ನಿಮ್ಮ ಸಂಸಾರ ವಿಚಿತ್ರ ವಿಚಿತ್ರ ಮಾಡಿ ಕೊನೆಗೆ ಕಪ್ಪಿನ ಗೊಂಬೆ ಅಂತೀನಿ. ಮತ್ತೆ ನೇತ್ರವತಿ ಅವಳಿಗೆ ಅಪ್ಪಿ ಮುತ್ತಾಡಿ ನನ್ನ ಶರೀರ ಕ್ರಾಂತಿ ನಾಚಿಕೊಂಡ್ರೆ ನನ್ನ ಹೆಸರು ನರಹುಲಿ ನಾಗೆ ಗೌಡನೇ ಅಲ್ಲ. ಲೇ ಮಗಳ ರಾತ್ರಿ, ಲೇ ರಾತ್ರಿ,
ಹೇಳ್ರಿ ಗೌಡ್ರ.
ಏನಂದ್ರೆ ಸಾಕಿನ ಮಗಳೇ?
ಏನ್ ಹೇಳನ್ರಿ ಸಾಹೇಬ್ರ, ಅನ್ನನ್ರಿ.
ಇರ್ಲ ರಾತ್ರಿ ಬೋವನಂತ ಆಸೆ ಅಂತೆ. ಈ ಸಲ ಬರುವ ಹೆಸರಲ್ಲಿ ನಾನು ಗೆದ್ದು ಶಾಸಕ ಆಗ್ಬೇಕು. ಈ ನಾಡಿ ನಾಯಕ ನಡೆಸಬೇಕಂದ್ರೆ ಆ ಚಕ್ರವರ್ತಿ ಸಹಾಯ ತೆಗೆದುಕೊಳ್ಳಲೇಬೇಕು.
ಗೌಡ್ರ, ನೀವು ಅಂದ್ರೆ ಏನ, ನಿಮ್ಮ ಪವರ್ ಅಂದ್ರೆ ಏನ, ನಿಮ್ಮ ದಲ್ವಾರ್ ಅಂದ್ರೆ ಏನ, ನಿಮ್ಮ ಹವಾ ಅಂದ್ರೆ ಏನ? ಇಂಥ ನಿಮ್ಮ ಕೆಲಸಕ್ಕ ತಡಕಲಾ ಸುಳೆ ಮಗಳು ಚಕ್ರವರ್ತಿ ಸಹಾಯ ಕೇಳ್ತಾನಂದ್ರ ಈ ಕೆಲಸ ನನಗ ಸರಿ ಅನಿಸುವಾತ್ರಿ ಈ ಗೌಡ್ರ, ಸರಿ ಅನಿಸುವಾತ.
ನೋಡುವ ರಾತ್ರಿ ರಾಜಕೀಯ ಪಟ್ಟ ಸಿಗ್ಬೇಕಂದ್ರೆ ಹೊತ್ತು ಮನೆ ಕತ್ತಿ ಕೆಲಸ ಇಡಬೇಕಾಗುತ್ತೆ. ಮೂರು ಬಿಟ್ಟನು ಊರಿಗೆ ದೊಡ್ಡನೊಂದು ಗಾದೆ ಮಾತ ಸುಳ್ಳಲ್ಲ.
ಗೌಡ್ರ, ಹಂಗಾದ್ರ ಚಕ್ರವರ್ತಿನ ಒಂದು ಕ್ವಾತ್ ಮಾಡಿ ಕರ್ಸು. ಮಗ ಏನ್ ಅವೇನ್ ದೊಡ್ಡ ದೊಡ್ಡ ಎಮ್ ಎಲ್ ಅಲ್ಲ.
ಲೇ ರಾತ್ರಿ, ನೀನು ಫೋನ್ ಹಚ್ಚಲಿಕ್ಕೆ ಹೋಗ್ಬೇಡ. ನಾವಿಬ್ರು ಕೂಡ ಫೋನ್ ಹಚ್ಚೋಣ. ಅಷ್ಟ್ರಲ್ಲಿ ಬಂದ್ರೆ ಬರ್ಬೋದು.
ಗೌಡ್ರ, ಅಂದಟ್ ಬಂತ್ರಿ ವೈರಿ. ಬಾರೋ ಕುಸ, ಬಾ ಬಾ ಬಾ. ಸಾಡಾಗ್ರಿ ಗೌಡ್ರ, ಎಮ್ ಎಲ್ ಬರತ್ತಾನ, ಸಾಡಾಗ್ರಿ.
ನಮಸ್ಕಾರ.
ನಾಡಹಳ್ಳಿ ನಾಗೇಗೌಡ್ರಿಗೆ
ನಮಸ್ಕಾರ ಚಕ್ರವರ್ತಿ, ಬಾ ಕುಂತಿಕ. ಹೊಂಚಿಕೊಂಡು ನಿಮ್ಮ ಜನ ಹರಿದಾಡಲ್ಲ ಬಂದಿಲ್ಲ ಗೌಡ್ರೆ.
ನನ್ನನ್ನ ಕರೆಸಿದ ಕಾರಣ?
ನೋಡು ಚಕ್ರವರ್ತಿ, ಈ ಸಲ ನಡೆದ ಚುನಾವಣೆಯಲ್ಲಿ ನನಗೆ ಸಾಥ ಕೊಟ್ಟು ಗೆಲ್ಸಲೇಬೇಕು.
ಗೌಡ್ರ, ನಿಮಗೆ ಸಾಥ ನಾನು ಕೊಟ್ಟು ನಿಮ್ಮನ್ನ ಗೆಲ್ಲಿಸಿದರೆ ನನಗೆ ಸಿಗುವ ಲಾಭ ಆದರೇನು?
ನೋಡು ಚಕ್ರವರ್ತಿ, ನಾನು ಶಾಶ್ವತರ ಬಂದ ಮೇಲೆ ಶೇಂಗಾ ಬರೋ ಹಣದಲ್ಲಿ ನನಗೆ ಫಿಫ್ಟಿ ನಿನಗೆ ಫಿಫ್ಟಿ, ಓಕೆನಾ?
ಓಕೆ ಗೌಡ್ರೆ, ಓಕೆ. ಗೌಡ್ರ, ನೀವು ಇಬ್ಬರು ಗರ್ವ ಸರ್ಪಂತ ಒಂದಾದ್ರ ಈ ಊರಿನ ಎಮ್ ಎಲ್ ಎ ನೀವ, ಎಂ ಪಿ ನೀವ, ಶಾಸಕರು ನೀವ, ನಿಮ್ಮ ಕೈಯಾಗಿರೋ ಪಿಯಾನೋ ನಾಣ.
ಆ ತಂಗಿ ನಾರತ್ನ, ಒಂದೆರಡು ಕಪ್ ಕಾಫಿಯನ್ನು ತೆಗೆದುಕೊಂಡು ಬಾ ಅಮ್ಮ.
ಅವರ ನಾ ಏನ ಬೆಕ್ಕ ಬಿಡ್ತೇನ್ರಿ? ನನಗೂ ಕಾಪಿ ರೀ,
ಏನು ನಿಂಗೂ ಕಾಫಿ ಬೇಕಾ?
ನನಗೂ ಕಾಪಿ ರೀ. ಹ್ಞೂ ರೀ,
ಒಳಗಡೆ ಮಾಡಿಟ್ಟಿದ್ದೀನಿ, ಬಾ ಕುಡಿಯೋರು.
ಆಯ್ತು.
ಆ ತಂಗಿ ನಾರತ್ನ, ನಿಂದ P U C exam result ಏನಾಯ್ತಮ್ಮ?
ಅಣ್ಣ, ಪ್ರತಿ ಸಲದಂತೆ ಈ ಸಲವೂ ಕೂಡ ನಿನ್ನ ತಂಗಿ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾಳಣ್ಣ. ನನಗೆ ಆಶೀರ್ವಾದ ಮಾಡೋಣ.
ಎದ್ದೇಳು ತಂಗಿ ಎದ್ದೇಳು, ಪ್ರಥಮ ಸ್ಥಾನ ನೀನು ಗೆದ್ದು. ಈ ನನ್ನ ನಾಗೇಗೌಡನ ಹೆಸರಂತ ನನಗೆ ಚೆನ್ನಾಗಿ ಗೊತ್ತು.
ಅವರ ಆ ಗೌಡ್ರ ಅವರ ಪಡಸಾಲೆ ಪಾಸ್ಗ್ಯಾರ, ಪಡಸಾಲ್ಯಾಗ ಪಡಸಾಲೆ ಪಾಸ್ಗ್ಯಾರ ಗೌಡ್ರ ಅವರ ಪಡಸಾಲ್ಯಾಗ.
ಏ ಮಗನ ರಾತ್ರಿ ಅದು ಪಾಠಶಾಲಲ್ಲಿ ಫಸ್ಟ್ ಕ್ಲಾಸ್ ಅನ್ನು
ಅಲ್ಲ, ಅರುನೂರು ಅರವತ್ತು ವರ್ಷದ ಒಂದು ಮುದುಕ ಚಕ್ರವರ್ತಿ ಸರಿ ಕಟ್ಸಬೇಡ, ಬಾಯ್ ತೊದಲತ್ರಿ.
ತೆಗೆದುಕೋ ತಂಗಿ. ಈ ಹತ್ತು ಸಾವಿರ ಅನ್ವರ್ಣ ನಿನ್ನ ಫ್ರೆಂಡ್ಗೆ ನೀನು ಪಾಲ್ಟಿ ಕೊಟ್ಟ ಬಿಡ.
ಆಯ್ತಣ್ಣ, ತುಂಬಾ thanks ಅಣ್ಣ.
ಆ ಚಕ್ರವರ್ತಿ, ನಾ ಇಬ್ಬರ ಒಂದು ಸಂತೋಷಕ್ಕೆ, ಹಾಗೆ ಈ ನಾಗೇಗೌಡ ತಂಗಿ ಹೆಸರು ಪಾಸ ಸಂತೋಷಕ್ಕೆ ಗೋಲ್ಡ್ ಹಾಕಿ ಎಂಜಾಯ್ ಮಾಡಿಬಿಡೋಣ ಬಾ.
ಏ ಗೌಡ್ರ, ಅದಕ್ಕೆ ಹೆಂಡ ಕಂಡ ರಂಡಿ ಎಲ್ಲಾ ನಾ ಸಿದ್ಧಾಂತ ಮಾಡ್ತನು ಬಂದ್ಬಿಟ್ಟು.
ನಾಗೇಗೌಡ, ನಿನಗೇನು ಗೊತ್ತು? ಈ ಚಕ್ರವರ್ತಿ ಕಾರಷ್ಟೆಲ್ಲ ಕೂಡಲ ಕೈ ಚಳಕ ನಿನ್ನ ಸ್ನೇಹಿತನಾಗಿ ನಿನಗೆ ಸ್ವಾತವನ್ನು ಕೊಟ್ಟು ರೋಸಾಗಿ ನಿನ್ನ ತಂಗಿ ಸೀರೆಯನ್ನು ಬಿಚ್ಚಿ ಅವಳ ದೇಹಕ್ಕೆ ಒಂದೊಂದು ಅಂಗಗಳ ಮುತ್ತಿಟ್ಟು ನನ್ನ ಆಸೆ ನೀರಿಸಿಕೊಂಡು ನಿಮ್ಮಂತ ದುಷ್ಟರ ವಿರುದ್ಧ ಬೇಯಿಸಿದ್ರೆ ನಾ ಅನ್ನಕ್ಕೆ ಸೇಡಿನ ಗಿಡ ಕ್ರಾಂತಿ ಆದ ರಾಯಣ್ಣನನ್ನು ಅದರ ನಿನ್ನ ಚಂಡ ರುಂಡವನ್ನು ಆಡಿ ನಿನ್ನ ಸರ್ವಾಸ್ತಿಗೆ ನಾವು ಅರಸನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಚಟ ಚಲತೊಟ್ಟ ಚಕ್ರವರ್ತಿನೇ ಅಲ್ಲ.
ಯಾಕೆ ಚಕ್ರವರ್ತಿ, ಏನೋ ಯೋಚನೆ ಮಾಡ್ತಿದ್ಯಲ್ಲ? ಏನಿಲ್ಲ ಗೌಡ್ರಿ, ಹೆಂಡದ ಜಡೆ ಮತ್ತೇನಾರು ಇದೆಯಾ ಅಂತ ವಿಚಾರಿಸುತ್ತೀನಿ.
ಹಂಗಲ್ರಿ ಗೌರ, ಮೊದಲು ಹೆಂಡ, ಆಮೇಲೆ ಕಂಡ, ಆಮೇಲೆ ರಂಡಿ. ಈ ಹೆಂಡ ಕಂಡ ಇದಕ್ಕೆಲ್ಲ ನಾ ಸಿದ್ಧ ಮಾಡ್ತಾನ. ಬರ್ರಿ ಬರ್ರಿ ಬರ್ರಿ.